ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಗಳೂರು ಪ್ರವಾಸದಲ್ಲಿರುವಾಗಲೇ ನಡೆದ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ರಾಬರಿ ಕಥೆ ಹಲವಾರು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಪೊಲೀಸರು ಅಲ್ಲಲ್ಲಿ ತಪಾಸಣೆಯಲ್ಲಿ ಇರುವಾಗಲೇ ನಡೆದ ಕೋಟಿ ಕೋಟಿ ರಾಬರಿ ಪೊಲೀಸ್ ಇಲಾಖೆಯ ವೈಫಲ್ಯಕ್ಕೆ ಹಿಡಿದಂಥ ಕೈಗನ್ನಡಿಯಾಗಿದೆ. ಹೆಲ್ಮೆಟ್ ಹಾಕದವರನ್ನ ಹಿಡಿಯುವುದಷ್ಟೇ ತಮ್ಮ ಕೆಲಸ ಅಂತ ಪೊಲೀಸರು ತಿಳಿದುಕೊಂಡಿದ್ದಾರೋ ಏನೋ, ಮಠ ಮಠ ಮಧ್ಯಾಹ್ನವೇ ಇಂಥದ್ದೊಂದು ದರೋಡೆ ನಡೆಯುತ್ತದೆ. ಪೊಲೀಸರು ಅಲರ್ಟ್ ಇರುವಾಗಲೇ ಸಲೀಸಾಗಿ ಎಸ್ಕೇಪ್ ಆಗ್ತಾರೆ ಅಂದ್ರೆ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಶುಕ್ರವಾರದ ದಿನವೇ ಈ ದರೋಡೆ ನಡೆಯುತ್ತದೆ ಅಂದ್ರೆ ಅದೊಂದು ಪ್ರೀ ಪ್ಲಾನ್ ದರೋಡೆ ಅನ್ನೋದಕ್ಕೆ ಬೇರೊಂದು ಸಾಕ್ಷಿ ಬೇಕಾ? ಅಲ್ಲಿ ಬಹುತೇಕ ಅಂಗಡಿ ಮುಂಗಟ್ಟುಗಳು ಮುಸಲ್ಮಾನರದ್ದು. ಶುಕ್ರವಾರದಂದು ಬೀಗ ಹಾಕಿ ಪ್ರಾರ್ಥನೆಗೆ ತೆರಳುತ್ತಾರೆ. ಆ ಸಮಯದಲ್ಲಿ ಆ ಸ್ಥಳದಲ್ಲಿ ನಿರ್ಜನವಾಗಿರುತ್ತೆ. ಇದೇ ದರೋಡೆಗೆ ಕರೆಕ್ಟ್ ಸಮಯ ಅಂತ ದರೋಡೆಕೋರರು ಅಂದಾಜಿಸಿರಬೇಕು. ಫಿಯೆಟ್ ಕಾರ್ನಲ್ಲಿ ಬಂದ ಆಗಂತುಕರು ಹನ್ನೆರಡೇ ಹನ್ನೆರಡು ನಿಮಿಷದಲ್ಲಿ ಬ್ಯಾಂಕಿಗೆ ನುಗ್ಗಿ ಹನ್ನೆರಡು ಕೋಟಿಯಷ್ಟು ಚಿನ್ನ ಒಡವೆಗಳನ್ನ ದೋಚಿ ಪರಾರಿಯಾಗಿದ್ದಾರೆ. ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ದರೋಡೆ ಕಥೆ ಇದೇ ಮೊದಲೇನೂ ಅಲ್ಲ. ಈ ಹಿಂದೆಯೂ ಇಲ್ಲಿ ದರೋಡೆ ನಡೆದಿತ್ತು. ಅಚ್ಚರಿ ಅಂದ್ರೆ ಆ ದರೋಡೆ ನಡೆಸಿದ್ದು ಬ್ಯಾಂಕಿನವರೇ. ಬ್ಯಾಂಕಿನ ನಿರ್ದೇಶಕರೊಬ್ಬರ ಪತಿಯೇ ಆರೋಪಿಯಾಗಿದ್ದ. ಆದ್ರೆ ಆ ಪ್ರಕರಣದಲ್ಲಿ ದರೋಡೆಕೋರರಿಗೆ ಶಿಕ್ಷೆ ಕೊಡಿಸಲು ಕೋಟೆಕಾರ್ ಸೊಸೈಟಿಯ ಆಡಳಿತ ಮಂಡಳಿ ಮತ್ತು ಸಿಇಒಗೆ ಸಾಧ್ಯವಾಗದೇ ಇರೋದು, ಮತ್ತೊಮ್ಮೆ ದರೋಡೆಕೋರರಿಗೆ ದರೋಡೆ ಮಾಡಲು ಸಾಧ್ಯ ಆಗಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಶುಕ್ರವಾರ ನಡೆದ ರಾಬರಿಯ ಕಥೆಯೂ ಕೂಡ ಹಲವಾರು ಅನುಮಾನಕ್ಕೆ ಕಾರಣವಾಗುತ್ತಿದ್ದು, ಕೋಟ್ಯಂತರ ರೂಪಾಯಿ ಒಡವೆ ನಗದು ಇರುವಾಗ ಸಿಸಿಟಿವಿ ಪರ್ಫೆಕ್ಟ್ ಇಡಬೇಕಾದುದು ಬ್ಯಾಂಕಿನವರ ಕರ್ತವ್ಯ. ಆದ್ರೆ ಲಾಕರ್ ಒಳಗೆ ಸಿಸಿಟಿವಿ ಸುಸ್ಥಿತಿಯಲ್ಲಿ ಇಲ್ಲದೆ ಇರೋದು ದರೋಡೆಕೋರರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದಲೇ ಸೊಸೈಟಿಯ ಒಳಗಿನಿಂದಲೇ ಚಮತ್ಕಾರ ಏನಾದ್ರೂ ನಡೀತಾ ಅನ್ನೋ ಅನುಮಾನ ಇದೀಗ ಎದ್ದಿದೆ. ಕೋಟೆಕಾರ್ ಸೊಸೈಟಿಗೆ ವಾರದ ಹಿಂದೆಯಷ್ಟೇ ಚುನಾವಣೆ ನಡೆದು ಹೊಸ ಅಧ್ಯಕ್ಷರು ಅಧಿಕಾರ ಪಡೆದಿದ್ರು. ಇಲ್ಲಿ ಎರಡು ಬಣಗಳ ನಡುವೆ ತಿಕ್ಕಾಟ ಈ ಹಿಂದಿನಿಂದಲೂ ಇದೆ. ಸೊಸೈಟಿ ಅಧಿಕಾರಕ್ಕಾಗಿ ದೊಡ್ಡ ಖೇಲ್ ನಡೀತಾನೇ ಇತ್ತು.
ಸಾಮಾನ್ಯ ಜನ ಕಟ್ಟಿದ ಸೊಸೈಟಿಗೆ ದುಬಾರಿ ಮೊತ್ತದ ಶೇರ್ ಪಡೆದವರಿಗಷ್ಟೇ ಚುನಾವಣೆಯಲ್ಲಿ ಮತ ಚಲಾಯಿಸುವ ಅವಕಾಶ ಕಲ್ಪಿಸಿ ಸಾಮಾನ್ಯ ಜನರು ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡದೇ ಇರೋ ತರ ಹುನ್ನಾರ ನಡೆದಿದ್ದು ಮಾತ್ರವಲ್ಲ, ಈ ಬ್ಯಾಂಕಿನ ಶ್ರೇಯೋಭಿವೃದ್ಧಿ ಬಯಸುವ ತಂಡವೊಂದು ಚುನಾವಣೆಗೆ ಸ್ಪರ್ಧಿಸಿತ್ತು. ಆದ್ರೆ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡಲು ತಯಾರಿಲ್ಲದ ಎರಡು ತಂಡಗಳ ನಡುವಿನ ಕಿತ್ತಾಟದಿಂದ ಒಂದು ಬಣದ ಕೈಗೆ ಅಧಿಕಾರ ದಕ್ಕಿತು. ದೋ ನಂಬರ್ ದಂಧೆಕೋರರ ಹತೋಟಿಗೆ ಬ್ಯಾಂಕ್ ಸಿಲುಕಿದ ನಂತರ ಕೋಟಿ ಕೋಟಿ ರಾಬರಿ ನಡೆದಿರೋದು ಹಲವಾರು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇಂತಹ ಪ್ರಕರಣಗಳಲ್ಲಿ ರಾಜ್ಯ ಪೊಲೀಸ್ ಹಿರಿಯ ಅಧಿಕಾರಿಗಳು ತಂಡವನ್ನ ರಚಿಸಿ ಶ್ವಾನವನ್ನ ಕರೆದುಕೊಂಡು ಬಂದು ಪತ್ತೆ ಹಚ್ಚುವ ಕಾರ್ಯಕ್ಕೆ ಕೈ ಹಾಕಿ ಮಾಧ್ಯಮಗಳ ಮುಂದೆ ತೋರಿಸುತ್ತಾರೆ. ಆ ಬಳಿಕ ಈ ಪ್ರಕರಣದ ದಾರಿ ಅಥವಾ ಅದರ ತನಿಖೆಯ ವರದಿಯನ್ನ ನೀಡೋದನ್ನ ಮರ್ತೇ ಬಿಡ್ತಾರೆ. ಮಾನ್ಯ ಗೃಹ ಸಚಿವರೇ, ಮುಂದಿನ ದಿನಗಳಲ್ಲಾದ್ರೂ ಇಂಥ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ರಾಜ್ಯದಲ್ಲಿ ನಡೆಯುವಂಥ ಎಟಿಎಂ ದರೋಡೆ, ಬ್ಯಾಂಕ್ ದರೋಡೆ ಮತ್ತು ಜನರಿಂದ ಲೂಟಿ ಮಾಡುವ ಖದೀಮರಿಂದ ಸಾರ್ವಜನಿಕರನ್ನ ಹಾಗೂ ಸರ್ಕಾರದ ಹಣವನ್ನ ರಕ್ಷಿಸ್ತೀರಾ? ನಮ್ಮ ಬಿಎನ್ಎನ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನಮ್ಮ ನಿರಂತರ ಅಪ್ಡೇಟ್ಗಳನ್ನ ವೀಕ್ಷಿಸಿ.